ಡಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಒಂದು ಐದು ಐದು ಸಾವಿರ ಆರು ಸಾವಿರ ಎಕರೆ ಜಮೀನು ಅಕ್ವೈರ್ ಆಗಿರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿವರೆಗೂ ಈ ತರ ನಡ್ಕೊಂಡು ಹೋಗ್ತಿತ್ತು, ಎಲ್ಲಿಯೂ ಸಮಸ್ಯೆ ಇರಲಿಲ್ಲ. ಹೊಸ congress ಸರ್ಕಾರ ಬಂದ್ಮೇಲೆ ಅವ್ರ ಮುಖಂಡರುಗಳು ಯಾರ್ಯಾರು ಅವ್ರ ಕಡೆ ಕಾಂಟ್ಯಾಕ್ಟ್ ಕೊಡ್ಬೇಕು ಅಂತ ದೊಡ್ಡ ದಂಧೆ ಇದು. ಇದಾಗಿ ಕೋಟ್ಯಾಂತರ ರೂಪಾಯಿ ಮಣ್ಣೆತ್ಬೇಕು, ಇಂಥ ಮಣ್ಣೆತ್ತ ಅಲ್ಲೋಡಿ ಅಲ್ಲಿ ಮಾಡ್ತಾರೆ, ಇಲ್ಲೋಡಿ ಈ ತರ ಮಾಡಿ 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 ಚಳುವಳಿ ಮಾಡ್ಕೊಡ್ದು ಅಂತೇಳಿ ಪೊಲೀಸರು ಬಂದು ತಡೆ ಹಿಡಿತವ್ರೆ. ನಮ್ಮ ಸೊತ್ತನ್ನ ಕೆಡಿಬಿ ಅಕ್ವೈರ್ ಮಾಡ್ಕೊಂಡ್ಮೇಲೆ ಅದ್ರಲ್ಲಿ ನಾವು ಜನಗಳಿಗೆ ಅವತ್ತೆಲ್ಲ ನಾವು ಹೊರ್ತ್ ಕಳ್ಸಿ ಬೂಟಲ್ಲಿ ಹೊರ್ತ್ ಕಳ್ಸಿ ಇವತ್ತೇನು ಸಮಸ್ಯೆ ಆಗ್ತಿರ್ಲಿಲ್ಲ. ಹಾಳಾಗೋಲಿ ಅಂತೇಳಿ ಸುಮ್ಮನೆ ಸೋತ್ ಬಿಟ್ಟಿತ್ತು. ಇವತ್ತು ನಮ್ ಜನ ಈ ಮಟ್ಟಕ್ಕೆ ತಂದ್ಬಿಟ್ಟವ್ರೆ.
ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ ನಾವು. ಇವಾಗ ಇಪ್ಪತ್ತೊಂಬತ್ತನೇ ತಾರೀಕು ಅವ್ರನ್ನ ಕರೆಸ್ತೀನಿ, ಹಲವಾರು ಜನವನ್ನ ನಾನು ಕರೆಸ್ತೀನಿ. ರೈತರು ಭೂಮಿ ಕಳ್ಕೊಂಡಂತ ರೈತರಿಗೆ ಕೆಲಸ ಕೂಡ ಅಷ್ಟೇ ಕೇಳೋದು. ನಿನ್ ಫ್ಯಾಕ್ಟ್ರಿ ಎಲ್ಲ ನಮ್ಗೆ ಇನ್ನೊಂದ್ಸರಿ ಬರ್ಕೊಡು ಅಂತ ಕೇಳಲ್ಲ. ಅವ್ನು ಒಪ್ಲಿಲ್ಲ ಅಂದ್ರೆ ಅವ್ನಿಗೆ ಏನ್ ಮಾಡ್ಬೇಕು ಅಂತಕ್ಕಂತ.
ಡಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಒಂದು ಐದು ಐದು ಸಾವಿರ ಆರು ಸಾವಿರ ಎಕರೆ ಜಮೀನು ಅಕ್ವೈರ್ ಆಗಿರ್ತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ. ರೈತರಿಗೆ ಜೀವನ ಮಾಡಕ್ಕೆ ಬಹಳ ಕಷ್ಟ ಪರಿಸ್ಥಿತಿ ತಂದು ತಂದ್ಬಿಟ್ಟವ್ರೆ. ಇವತ್ತು ಸಿಕ್ಕಾಪಟ್ಟೆ ಕಷ್ಟ ಆಗೈತೆ. ಇಲ್ಲೇನಾಗಿದೆ ಅಂದ್ರೆ ಯಾರು ಜಮೀನ್ ಕಳ್ಕೊಂಡವ್ರಲ್ಲ, ಅಲ್ಲಿ ಅಟ್ಲೀಸ್ಟ್ ಅವ್ರು ನಮ್ಮ ಹತ್ರ ಜಮೀನ್ ಅಕ್ವೈರ್ ಮಾಡ್ಬೇಕಾದ್ರೆ ಹೇಳ್ತಾರೆ, ನಿಮ್ಗೆ ಏನಾದ್ರು ಕೂಡ ಅರ್ಥ್ ವರ್ಕ್ ಮಾಡ್ಬೇಕಾದ್ರೆ ಜಮೀನು ದುಡ್ಡು ತಗೊಂಬಂದಿರ್ತಾರೆ, ದುಡ್ಡಲ್ಲಿ ಎಕ್ವಿಪ್ಮೆಂಟ್ ತಗೊಂಡ್ರೆ ನಿಮ್ಗೆಲ್ಲ ಕೆಲಸ ಕೊಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಈ ತರ ನಡ್ಕೊಂಡು ಹೋಗ್ತಿತ್ತು, ಎಲ್ಲಿಯೂ ಸಮಸ್ಯೆ ಇರಲಿಲ್ಲ. ಹೊಸ congress ಸರ್ಕಾರ ಬಂದ್ಮೇಲೆ, ಎಸ್ಪೆಷಲಿ ನೆಲಮಂಗಲ ಕ್ಷೇತ್ರ ಶಾಸಕರು ಬಂದ್ಮೇಲೆ ಅವ್ರ ಮುಖಂಡರುಗಳು ಯಾರ್ಯಾರವ್ರೆ, ಅವ್ರ ಸ್ನೇಹಿತರುಗಳು ಯಾರ್ಯಾರವ್ರೆ, ಅವ್ರ ಕಡೆ ಕಾಂಟ್ಯಾಕ್ಟ್ ಕೊಡ್ಬೇಕು ಅಂತ ದೊಡ್ಡ ದಂಧೆ ಇದು. ಇದಾಗಿ ಕೋಟ್ಯಾಂತರ ರೂಪಾಯಿ ಮಣ್ಣೆತ್ಬೇಕು, ಇಂಥ ಮಣ್ಣೆತ್ತ ಅಲ್ಲೋಡಿ ಅಲ್ಲಿ ಮಾಡ್ತಾರೆ, ಇಲ್ಲೋಡಿ ಈ ತರ ಮಾಡಿ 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 ಇಡೀ ತಾಲೂಕಿಗೆ ಅಧ್ವಾನ ಮಾಡಕ್ ಬಿಟ್ಟವ್ರೆ. ಅದ್ ಕಾರಣ ಇವತ್ತು ಇವ್ರು ಚಳುವಳಿ ಮಾಡಕ್ಕೆ ಅಂತ ಬಂದು ನಮ್ಗೆ ಸರ್ಕಾರದಿಂದ ಅನುಮತಿ ಕೊಡ್ಲಿಲ್ಲ ಅಂತ ಪೊಲೀಸ್ನವರೆಲ್ಲ ಬಂದು ನಮ್ಮನ್ನ ಯಾವ್ದೇ ಕಾರಣಕ್ಕೂ ನೀವು ಚಳುವಳಿ ಮಾಡ್ಕೊಡ್ದು ಅಂತ ಹೇಳಿ ಪೊಲೀಸರು ಬಂದು ತಡೆ ಹಿಡಿತವ್ರೆ. ನಮ್ಗೆ ನ್ಯಾಯ ಬೇಕು. ಇಲ್ಲಿ ದಲಿತರಿಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ರೈತರಿಗೆ, ಮೂಲ ರೈತರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಅಷ್ಟೇ. ನಾವಿಲ್ಲೇನೋ ಯಾರಿದ್ದ ಗಲಾಟೆ ಮಾಡೋದಲ್ಲಿ ಘೋಷಣೆ ಹೋಗಿ ಬಂದು ನಮ್ಮ ತಮ್ಮದೇ ಚಳುವಳಿ ಮಾಡ್ತೀವಿ ಅಂತ ನಾವ್ ಯಾವ ಘೋಷಣೆ ಹೋಗ್ರಿ, ಅದು ತಡಿಬೇಕು ಅಂತೇಳಿ ಬೆಳಗ್ಗೆಯಿಂದನೂ ಕೂಡ ಬಹಳ ಕುತಂತ್ರ ನಡೆದು ನಮ್ ಅದು ಅಟ್ಲೀಸ್ಟ್ ಒಂದು ಒಂದ್ ಸಭೆಗಳು ಮಾಡಕ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಅದ್ ಕಾರಣ ಸರ್ಕಾರ ಶಾಮಿಯಾನ ಹಾಕೋಕ್ಕೂ ಕೂಡ ಬಿಡ್ಲಿಲ್ಲ. ನಾವು ಕೇಳ್ತಾ ಇರೋದೇನಲ್ಲಿ ನಮ್ಮ ನಮ್ಮ ಸ್ವಾಯತ್ತವಾದ ಸೊತ್ತು, ನಮ್ಮ ಸೊತ್ತನ್ನ ಕೆಡಿಬಿ ಅಕ್ವೈರ್ ಮಾಡ್ಕೊಂಡ್ಮೇಲೆ ಅದ್ರಲ್ಲಿ ನಾವು ಜನಗಳಿಗೆ ಕೆಲಸ ಕೊಡಿ ಅಂತ ಕೇಳ್ತಾ ಇದೀವಿ. ನಾವು ನಮ್ ದುರಾದೃಷ್ಟ ಅದು, ನಾವು ಒಟ್ಟು ಅದನ್ನ ಕೇಳೇಬಾರ್ದು. ಯಾಕೆಂದ್ರೆ ನಾವ್ ಯಾವಾಗ ಜಮೀನ್ ಅಕ್ವೈರ್ ಮಾಡಕ್ಕೆ ಅಂತ ಬಂದ್ರಲ್ಲ, ಅವತ್ತೆಲ್ಲ ನಾವು ಹೊರ್ತ್ ಕಳ್ಸಿ ಬೂಟಲ್ಲಿ ಹೊರ್ತ್ ಕಳ್ಸಿ ಇವತ್ತೇನು ಸಮಸ್ಯೆ ಆಗ್ತಿರ್ಲಿಲ್ಲ. ಬಟ್ ನಾವು ರೈತರುಗಳು ಯಾರೋ ಹೊತ್ತು ಹಾಳಾಗೋಲಿ ಅಂತೇಳಿ ಸುಮ್ಮನೆ ಸೋತ್ ಬಿಟ್ಟಿದ್ಕೆ ಇವತ್ತು ನಮ್ ಜನ ಈ ಮಟ್ಟಕ್ಕೆ ತಂದ್ಬಿಟ್ಟವ್ರೆ. ಆದ ಕಾರಣ ಇದು ಬಹಳ ಮನಸ್ಸಿಗೆ ನೋವಾಗೋ ಸಂಗತಿ. ಮುಂದಿನ ಇವತ್ತು ಡಿವೈಎಸ್ಪಿ ಸಾಹೇಬರು ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ನಾವು ನ್ಯಾಯ ಒದಗಿಸ್ಕೊಡ್ತೀವಿ, ಕರೆದ್ಬಿಟ್ಟು ಮಾತಾಡ್ತೀವಿ ಅಂತ ಮಾತು ಕೊಟ್ಟವ್ರೆ. ಒಂಬತ್ತು ದಿವಸಗಳ ಕಾಲ ಟೈಮ್ ತಗೊಂಡವ್ರೆ. ಮುಂದಿನಗಳೆಲ್ಲಾರು ಕೂಡ ಇದು ನ್ಯಾಯ ಸರಿಯಾದ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಹೋರಾಟನ ಇಲ್ಲಿ ಮಾಡ್ಬಿಟ್ಟು ಯಾವುದೇ ಕಾರ್ಖಾನೆಯಲ್ಲಾಗ್ಲಿ ಸಂಬಂಧಪಟ್ಟ ಜಮೀನವ್ರಿಗೆ, ಸಂಬಂಧಪಟ್ಟ ರೈತ ಮುಖಂಡರುಗಳಿಗೆ, ರೈತರುಗಳಿಗೆ ಕೆಲಸ ಕೊಡಬೇಕು ಅಂತಕ್ಕಂಥ ಹೋರಾಟನ ಸ್ಟಾರ್ಟ್ ಮಾಡ್ತೀವಿ.
ಏನು ರೈತ ಭೂಮಿ ಕಳ್ಕೊಂಡಿರ್ತಾನೆ, ಅವನಿಗೆ ಕೆಲಸ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಗಳು ಮಾಡಬೇಕು. ನಾವು ಅದೇ ರೀತಿ ಒಂದು ಕರ್ನಾಟಕ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಕೊಡೋಣ. ಅದು ಅನ್ಯಾಯ ಆಗಿದೆ ನಿಜ, ಕೆಲಸ ಕೊಡ್ಬೇಕು ನಿಜ. ಅದರಿಂದ ಈಗ ನಾವು ಏಕ್ದಮ್ಮು ಧಿಕ್ಕಾರವನ್ನು ಕೂಗಿದ ಕ್ಷಣಕ್ಕೆ ನಮ್ದೇನು ಇಲ್ಲಿ ಏನು ನಡೆಯಲ್ಲ. ಅದರಿಂದ ಅವರು ಒಂದು ಏನು ಆಫೀಸರು ಒಂದು ಟೈಮನ್ನು ಕೇಳಿ ಅವ್ರನ್ನು ಕರೆಸ್ತೀನಿ ಅಂತ ಹೇಳವ್ರೆ, ಅವ್ರ ಹತ್ರ ಮಾತಾಡೋಣ. ನಾವು ಕಳ್ಕೊಂಡಿದೀವಪ್ಪ, ನಮ್ಗೆ ಅವಕಾಶ ಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನ ಅವ್ರಿಗೆ ತಿಳಿಸೋಣ. ತಿಳಿಸ್ಬಿಟ್ಟು ಸಾಮೂಹಿಕವಾಗಿ ನಾಳೆ ದಿವಸ ಅವರ ಸಾಮ ದಾನ ದಂಡ ಅಂತಕ್ಕಂಥದ್ದು ಮೂರು ವಿಧ ಇದೆ. ನಾವು ಈ ಸಾಮಕ್ಕೆ ಹೋಗ್ತಾ ಇದೀವಿ, ಮತ್ತೆ ದಾನಕ್ಕೆ ಹೋಗ್ತಾ ಇದೀವಿ. ದಂಡ ಒಂದ್ಸಾರಿ ಮಾಡೋಣ. ಮಾಡ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ತಾಲೂಕಲ್ಲಿ ಎಲ್ಲಾ ಕಡೆ ಜನವನ್ನ ಸೇರಿಸಿ ಅದ್ ಯಾರು ಎಷ್ಟಿದ್ ಮಾಡ್ತಾರೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ಇವತ್ತು ಯಾವ್ದು ಮಾಡೋದ್ ಬೇಡ, ಅವ್ರು ಟೈಮ್ ಕೇಳ್ಕೊಂಡವ್ರೆ. ನಾವಿಲ್ಲಿ ಮಾಡಿದ್ವು ಅಂತಂದ್ರೆ ಅವ್ರು ಬೇಜಾರ್ ಮಾಡ್ಕೊಂತಾರೆ. ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ ನಾವಿವಾಗ. ಭರವಸೆ ಕೊಟ್ರಿಂದ ಇಪ್ಪತ್ತೊಂಬತ್ತನೇ ತಾರೀಕು ಅವ್ರನ್ನ ಕರೆಸ್ತೀನಿ. ಯಾರನ್ನ? ಓನರ್ಗಳನ್ನ, ಒಬ್ಬರನ್ನೇ ಅಂತ ಅಲ್ಲ, ಹಲವಾರು ಜನವನ್ನ ನಾನು ಕರೆಸ್ತೀನಿ. ಕರ್ಸ್ಬಿಟ್ಟು ನೀವು ಅವ್ರ ಹತ್ರ ಮಾತಾಡಿ ಅಂತಂದ್ರು. ಅವ್ರು ಹೇಳಿ ನೋಡಿ, ನೀನೇನ್ ಬೇರೆ ಏನ್ ಕೊಡ್ಬೇಡ ನಮ್ಗೆ, ಏನ್ ಕೊಡ್ತೀಯ ಕೊಡು, ರೈತರು ಭೂಮಿ ಕಳ್ಕೊಂಡಂತ ರೈತರಿಗೆ ಕೆಲಸ ಕೊಡ ಅಷ್ಟೇ ಕೇಳೋದು. ನಿನ್ ಫ್ಯಾಕ್ಟ್ರಿ ಎಲ್ಲ ನಮ್ಗೆ ಇನ್ನೊಂದ್ಸರಿ ಬರ್ಕೊಡು ಅಂತ ಕೇಳಲ್ಲ, ಕೆಲಸ ಕೊಡಪ್ಪ ಅಂತ ಕೇಳ್ತೀವಿ. ಅದಕ್ಕೆ ಏನ್ ಹೇಳ್ತಾರೆ ನೋಡೋಣ. ಮುಂದಿನ ರೂಪುರೇಷೆಗಳನ್ನ ಏನ್ ಮಾಡ್ಬೇಕು, ಅವ್ನು ಒಪ್ಲಿಲ್ಲ ಅಂದ್ರೆ ಅವ್ನಿಗೆ ಏನ್ ಮಾಡ್ಬೇಕು ಅಂತಕ್ಕಂಥ ಕಾರ್ಯರೂಪವನ್ನ ತರಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.